ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಹಿಂದೂ ಫೋಬಿಯಾ ಹಿಂದೂ ಫೋಬಿಯಾ ಅನ್ನುವಂತಹ ಹೆಸರನ್ನು ನಾವು ಪದೇ ಪದೇ ಕೇಳ್ತಾನೆ ಇರ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಈ ಹಿಂದೂ ಫೋಬಿಯಾ ಅನ್ನುವಂಥ ಶಬ್ದಗಳ ಬಳಕೆ ತುಂಬಾ ಜಾಸ್ತಿಯಾಗಿದೆ. ಹಾಗಾದರೆ ಹಿಂದೂ ಫೋಬಿಯಾ ಅಂದರೆ ಏನು? ಒಂದು ದೇಶ ಅಥವಾ ಒಂದು ಪ್ರದೇಶ ಹಿಂದೂ ಫೋಬಿಯಾ ಕುರಿತಾಗಿ ತೆಗೆದುಕೊಂಡಂತಹ ನಿರ್ಧಾರ ಯಾವುದು? ಇದರ ಕುರಿತಾಗಿ ಈ ವಿಡಿಯೋದಲ್ಲಿ ನಾವು ತಿಳಿಸಿಕೊಡ್ತೀವಿ. ನಿಮ್ಮ ಬೆಂಬಲ ನಮಗಿರಲಿ. ಸ್ನೇಹಿತರೆ, ಹಿಂದೂ ಧರ್ಮದ ಅವಹೇಳನ ಮತ್ತು ಹಿಂದೂ ವಿರೋಧಿ ಧರ್ಮಾಂಧತೆ ಹಾಗೂ ದ್ವೇಷಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಹಿಂದೂ ಫೋಬಿಯಾ ತಡೆಗಟ್ಟಲು ನಿರ್ದಿಷ್ಟ ಕಾನೂನು ಜಾರಿಗೆ ತರಲು ಜಾರ್ಜಿಯಾ ಮುಂದಾಗಿದೆ. ಈ ಬಗ್ಗೆ ಮಸೂದೆಯನ್ನು ಪರಿಚಯಿಸಿದೆ. ಈ ಮಸೂದೆ ಕಾನೂನಾಗಿ ಜಾರಿಗೆ ಬಂದರೆ ಈ ಕಾನೂನನ್ನು ಮೊದಲು ಜಾರಿಗೆ ತಂದ ಗರಿ ಜಾರ್ಜಿಯಾ ಮುಡಿಗೇರಲಿದೆ. ಅಮೆರಿಕಾದಲ್ಲಿ ಹಿಂದೂಗಳ ವಿರುದ್ಧ ದ್ವೇಷದ ಅಪರಾಧಗಳನ್ನು ಒಳಗೊಂಡಂತೆ ಹಲವಾರು ಹಿಂದೂಫೋಬಿಯಾ ಅಪರಾಧಗಳಲ್ಲಿ ಸೂಕ್ತ ಕ್ರಮ ತೆಗೆದುಕೊಳ್ಳಲು ಮತ್ತು ಮುಂದಿನ ದಿನಗಳಲ್ಲಿ ಈ ರೀತಿಯ ಕೃತ್ಯಗಳನ್ನು ತಡೆಗಟ್ಟಲು ಕಾನೂನು ಜಾರಿ ಸಂಸ್ಥೆಗಳಿಗೆ ಸೂಚನೆ ನೀಡಲಾಗಿದೆ. ಸೆನೆಟ್ ಬಿಲ್ ಮುನ್ನೂರ ಎಪ್ಪತ್ತೈದು ಜಾರ್ಜಿಯಾ ಕೋಡ್ನಲ್ಲಿ ಈ ಹೊಸ ನಿಬಂಧನೆಯನ್ನು ಸೇರಿಸಲು ಮುಂದಾಗಿದ್ದು, ಹಿಂದೂ ಫೋಬಿಯಾವನ್ನು ಹಿಂದೂ ಧರ್ಮ ಕುರಿತ ವಿರೋಧಾತ್ಮಕ ಮತ್ತು ಅವಹೇಳನಕಾರಿ ವರ್ತನೆಗಳು ಎಂದು ವ್ಯಾಖ್ಯಾನಿಸಲಾಗಿದೆ. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಾರ್ಜಿಯಾ ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಒಂದು ಪಾಯಿಂಟ್ ಎರಡು ಬಿಲಿಯನ್ಗಿಂತಲೂ ಹೆಚ್ಚು ಅನುಯಾಯಿಗಳನ್ನು ಹೊಂದಿರುವಂತಹ ಹಿಂದೂ ಧರ್ಮವನ್ನು ವಿಶ್ವದ ಅತ್ಯಂತ ಹಳೆಯ ಧರ್ಮಗಳಲ್ಲಿ ಒಂದು ಎಂದು ಅಂಗೀಕರಿಸಿತ್ತು. ಜಾರ್ಜಿಯಾದ ಅತಿದೊಡ್ಡ ಸಮುದಾಯಗಳಲ್ಲಿ ಹಿಂದೂ ಮತ್ತು ಭಾರತೀಯ ಅಮೆರಿಕನ್ ಸಮುದಾಯಗಳು ಕೂಡ ಒಂದಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ವರದಿಯ ಪ್ರಕಾರ ಅಮೆರಿಕಾದಲ್ಲಿ ಸುಮಾರು ಎರಡು ಪಾಯಿಂಟ್ ಐದು ಮಿಲಿಯನ್ ಹಿಂದೂಗಳಿದ್ದಾರೆ. ಅಲ್ಲಿನ ಜನಸಂಖ್ಯೆಯ ಸುಮಾರು ಜೀರೋ ಪಾಯಿಂಟ್ ಒಂಬತ್ತು ಪ್ರತಿಶತ ಹಿಂದೂಗಳಿದ್ದಾರೆ. ಈ ಪೈಕಿ ನಲವತ್ತು ಸಾವಿರಕ್ಕಿಂತ ಹೆಚ್ಚು ಜನರು ಜಾರ್ಜಿಯಾದಲ್ಲಿ ವಾಸಿಸುತ್ತಿದ್ದಾರೆ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದರೆ ನಿಮ್ಮವರ ಜೊತೆ ಹಂಚಿಕೊಳ್ಳಿ. ನಿಮ್ಮ ಬೆಂಬಲ ನಮಗಿರಲಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.